ಲೋಕದ ಸುದ್ದಿಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಜಗತ್ತಿನಲ್ಲಿ ತುಂಬಾ ವಿಸ್ಮಯಕಾರಿ ತಾಣಗಳಿವೆ. ಅದರಲ್ಲಿ ಹತ್ತು ವಿಸ್ಮಯಕಾರಿ ತಾಣಗಳ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಇಲ್ಲಿನ ಅಚ್ಚರಿಯನ್ನು ಕಣ್ಣಾರೆ ಕಂಡ್ರು ನೀವು ನಂಬೋದು ಕಷ್ಟ. ನಮ್ಮ ಜಗತ್ತು ಹಾಗೂ ಪ್ರಕೃತಿ ಹಲವು ವಿಸ್ಮಯಗಳ ಆಗರ. ನಮ್ಮ ಕಣ್ಣನ್ನೇ ನಾವು ನಂಬಲಾರದಷ್ಟು ವಿಸ್ಮಯಗಳು ಇಲ್ಲಿವೆ. ಪ್ರಪಂಚದ ಅದೆಷ್ಟೋ ತಾಣಗಳು ನಮಗೆ ಅಸಹಜ ಎನ್ನಿಸುವುದು ಸುಳ್ಳಲ್ಲ. ಅಂತಹ ಹತ್ತು ನಿಗೂಢ ವಿಸ್ಮಯಕಾರಿ ತಾಣಗಳು ನೋಡೋಣ ಬನ್ನಿ ಸ್ನೇಹಿತರೆ. ನೀವು ನೋಡ್ತಾ ಇರೋದು the ವ್ಯಾವ್ ಆರಿಜೋನ್ ಅಮೆರಿಕ. ಈ ಜಾಗವು ಅದ್ಭುತ ಮರಳುಗಾಲಿನ ಗುಹೆಗಳಿಂದ ಕೂಡಿದೆ. ಕೆಂಪು ಅಲೆಗಳಂತೆ ಕಾಣುವ ಕಡಿದಾದ ಬೆಟ್ಟಗಳನ್ನು ಇಲ್ಲಿ ಕಾಣಬಹುದು. ಪೆರಿಯಾ ಕಣಿವೆಯಲ್ಲಿದೆ ಈ ತಾಣ. ಇದು ಜಗತ್ತಿನ ಅಸಹಜ ಎನ್ನಿಸುವುದು ತಾಣಗಳಲ್ಲಿ ಒಂದು. ಈಗ ನೋಡ್ತಾ ಇರುವಂತಹ ಜಾಗ ಸಲಾರ್ ಡಿ ಯುಯೆನಿ ಬೊಲಿವಿಯಾ ಎಂದು. ಈ ಜಗತ್ತಿನ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ. ಹತ್ತು ಸಾವಿರ ಸರೋವರ ಹತ್ತು ಸಾವಿರ ಚದುರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರುವ ಈ ಪ್ರದೇಶವು ಸಮುದ್ರ ಮಟ್ಟದಿಂದ ಮೂರ್ ಸಾವಿರದ ಆರುನೂರ ಐವತ್ತಾರು ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ನಲವತ್ತು ಸಾವಿರ ವರ್ಷಗಳ ಹಿಂದಿನ ಸರೋವರ ಆವಿಯಾಗಿ ಉಪ್ಪು ನೀರಿನ ಮಂಜುಗಡ್ಡೆಯಾಗಿದೆ ಎನ್ನಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ತಾ ಇರೋದು ನೀವು ಟರ್ಕಿಯಲ್ಲಿರುವ ಈ ತಾಣವು ಮಂಜುಗೆಡ್ಡೆಯ ಕೋಟೆಯ ನಡುವೆ ಇರುವ ಚಿಕ್ಕ ಚಿಕ್ಕ ಕೊಳಗಳನ್ನು ಹೊಂದಿದೆ. ವಿಶೇಷ ತಾಣವಾಗಿದೆ. ಇದನ್ನು ಟರ್ಕಿ ಭಾಷೆಯಲ್ಲಿ ಹತ್ತಿಕೋಟೆ ಎಂದು ಕರೆಯುತ್ತಾರೆ. ನೈಋತ್ಯ ಟರ್ಕಿಯ ಡೆನಿಜ್ಲಿ ಪ್ರಾಂತ್ಯದಲ್ಲಿ ಮುಕ್ಕೋಕೋಲೆ ಇದು ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣದಲ್ಲೂ ಹೆಸರ ಹೆಸರಾಗಿದೆ ಸ್ನೇಹಿತರೆ. ಈ ಜಾಗ ಬಂದು ನರಕದ ಬಾಗಿಲು. ತುರ್ಕೆಮಿನಿಸ್ತಾನ್ ಕುರಾಕುಮ್ ಮರುಭೂಮಿಯಲ್ಲಿರುವ ದುರ್ವಜ ಗ್ಯಾಸ್ ಕ್ರೇಟರ್ ಅನ್ನು ನರಕದ ಬಾಗಿಲು ಎಂದು ಕರೆಯಲಾಗುತ್ತದೆ. ಇಲ್ಲಿ ನಾಲ್ಕು ದಶಕಗಳಿಂದ ನಿರಂತರವಾಗಿ ಉರಿಯುತ್ತಿರುವ ಕುಳಿಗಳು ಪ್ರಜ್ವಲಿಸುತ್ತಿರುವ ಜ್ವಾಲೆಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಮತ್ತೆ ಟೈಟಮೋ ಗುಹೆಗಳು ನ್ಯೂಜಿಲೆಂಡ್ನಲ್ಲಿರುವ ಇದು ಕೂಡ ಜಗತ್ತಿನ ವಿಸ್ಮಯಕಾರಿ ತಾಣಗಳಲ್ಲಿ ಒಂದು. ಇಲ್ಲಿನ ಗುಹೆಗಳಲ್ಲಿ ಮಿಂಚು ಹುಳಗಳು ಹರಿದಾಡುವಂತೆ ಬೆಳಕು ಹರಿದಾಡುತ್ತದೆ. ಹಗಲಿನಲ್ಲೂ ತೀವ್ರ ಕತ್ತಲೆ ಇರುವ ಈ ಜಾಗದಲ್ಲಿ ಮಿಂಚು ಹುಳದ ರೀತಿಯಲ್ಲಿ ಪುಟ್ಟ ಹುಳುಗಳು ವಿಸ್ಮಯ ಲೋಕವನ್ನು ಸೃಷ್ಟಿಸಿವೆ ಸ್ನೇಹಿತರೆ. The great blue hole ಬಿಲೇಜಲ್ಲಿರುವಂತಹ ಇದು ಬಿಲೇಜ್ ಕರಾವಳಿಯಲ್ಲಿರುವ ವಿಸ್ಮಯಕಾರಿ ತಾಣವಾಗಿದೆ. ಸಮುದ್ರ ಮಧ್ಯೆ ನೀಲಿ ನೀರಿನ ಹೊಂಡಗಳಿರುವುದನ್ನು ಇಲ್ಲಿ ಕಾಣಬಹುದು. ಹದಿನೈದು ಸಾವಿರ ವರ್ಷಗಳ ಹಿಂದೆ ಈ ಕುಳಿಗಳು ಉಂಟಾಗಿದೆ ಎಂದು ಹೇಳಲಾಗುತ್ತದೆ. ಇದು ಕೂಡ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಪಟ್ಟಿಯಲ್ಲಿ ಹೆಸರು ಮಾಡಿದೆ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಈ ಜಾಗ ಬಂದು ಮೌಂಟ್ ರೋರೈಮಾ ಎಂಬ ಜಾಗ. ಈ ಜಾಗ ವಿಲಕ್ಷಣ ಬೆಟ್ಟಗಳನ್ನು ಹೊಂದಿರುವ ಪ್ರದೇಶವಾಗಿದ್ದು ಬೆಟ್ಟಗಳ ಬುಡದಲ್ಲಿ ಹಿಮ ಹರಡುತ್ತಿರುತ್ತದೆ. ಇಲ್ಲಿನ ಪ್ರಕೃತಿ ವಿಸ್ಮಯವು ನಿಮ್ಮನ್ನು ಬೆರಗುಗೊಳಿಸುವುದರಲ್ಲಿ ಅನುಮಾನವಿಲ್ಲ. ಮತ್ತೆ ತಂಜಾನಿಯಾ ನೈಟ್ರನ್ ಸರೋವರ, ತಂಜಾನಿಯಾದಲ್ಲಿರುವಂತಹ ಇದು ಬಣ್ಣಗಳ ಸಮುದ್ರ ಎಂದರೂ ತಪ್ಪಿಲ್ಲ. ಇಲ್ಲಿನ ಸಮುದ್ರದ ನೀರು ಕೆಂಪು, ಹಸಿರು, ನೀಲಿ ಹೀಗೆ ವಿವಿಧ ಬಣ್ಣಗಳನ್ನು ಬದಲಾಯಿಸುವ ಸರೋವರ ಹೊಂದಿದೆ. ಆಫ್ರಿಕಾದ ಪ್ರೇಮ್ಲಾಂಲಿಗಳು ಈ ಜಾಗದಲ್ಲಿ ತಮ್ಮ ಸಂತಾನೋತ್ಪತ್ತಿಗಾಗಿ ಅರಸಿಕೊಳ್ಳುತ್ತವೆ. ಹಾಗಾಗಿ ಇಲ್ಲಿ ಸಾವಿರಾರು ಅಪರೂಪದ ಫ್ಲೋಮಿಯಾಗಳನ್ನು ಕಾಣಬಹುದಾಗಿದೆ ಸ್ನೇಹಿತರೆ. ಮತ್ತೆ ಚೀನಾದ ಹುನಾನ್ ಟಿಯಾಂಜಿ ಪರ್ವತ, ಚೀನಾದ ಹುನಾನ್ನಲ್ಲಿರುವ ಪ್ರಾಂತ್ಯದಲ್ಲಿರುವ ಟಿಯಾಂಜಿ ಪರ್ವತ ಎತ್ತರದ ಶಿಖರಗಳು ಮಧ್ಯದಲ್ಲಿ ಹರಡಿರುವ ಮೋಡಗಳಂತೆ ಕಾಣುವ ಹಿಮ ಹಸಿರ ಪ್ರಕೃತಿಯ ನಡುವೆ ಈ ಪ್ರದೇಶ ನಿಮ್ಮನ್ನು ವಿಸ್ಮಯ ಲೋಕಕ್ಕೆ ಕರೆದುಕೊಂಡು ಹೋಗುವುದು ಸುಳ್ಳಲ್ಲ ಸ್ನೇಹಿತರೆ. ಇದು ಜಗತ್ತಿನ ಹತ್ತು ಪ್ರಮುಖ ವಿಸ್ಮಯಕಾರಿ ತಾಣಗಳಾಗಿ ಮಾರ್ಪಟ್ಟಾಗಿದೆ ಸ್ನೇಹಿತರೆ. ನಾವು ವಿಸ್ಮಯಕಾರಿ ತಾಣಗಳನ್ನು ತುಂಬಾ ಕೇಳಿರ್ತೀವಿ, ಆದರೆ ಜಗತ್ತಿನಲ್ಲಿ ಅತ್ಯಂತ ವಿಸ್ಮಯಕಾರಿ ತಾಣವಾಗಿ ಪ್ರಖ್ಯಾತಿಗೊಂಡಿದೆ ಸ್ನೇಹಿತರೆ. ಮುಂದೆ ಇದೇ ತರಹದ ಲೋಕದ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನು ವೀಕ್ಷಣೆ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.